ಏನು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಮಾನತೆ ಸಂವಿಧಾನ ಬರೆದುಕೊಟ್ಟು ಎಪ್ಪತ್ತು ನಾಲ್ಕು ವರ್ಷಗಳಾದರೂ ಸಹ ಅಲ್ಲಿಂದ ಇಲ್ಲಿಯ ತನಕ ಜಾತಿ ವ್ಯವಸ್ಥೆ, ಜಾತಿ ರಾಜಕೀಯ, ಅಪಮಾನ, ಅವಮಾನ, ಅತ್ಯಾಚಾರಗಳು ಮತ್ತು ದೌರ್ಜನ್ಯಗಳು ನಿರಂತರವಾಗಿ ಬರ್ತಾನೆ ಇದೆ. ಯಾಕಪ್ಪ ಅಂದರೆ ನಮ್ಮಲ್ಲಿರ್ತಕ್ಕಂಥ ನಾಯಕತ್ವ ಕೊರತೆ ಇದೆ. ಏನು ನಾಯಕತ್ವ ಅಂದರೆ ಭ್ರಷ್ಟ ಅಧಿಕಾರಿಗಳ ಜೊತೆ ಕೈ ಜೋಡಿಸೋದು, ಭ್ರಷ್ಟ ರಾಜಕೀಯ ಜೊತೆಗಳಲ್ಲಿ ಶಾಮೀಲಾಗೋದು, ಇದು ಗುಲಾಮಗಿರಿ ಆಗಿದೆ. ಇಂಥ ಗುಲಾಮಗಿರಿ ನಾವು ಯಾವಾಗ ನಿಲ್ಲಿಸ್ತೀರೋ ಆವಾಗ ನಾವು ಈ ಸಂಘಟನೆ ಕಟ್ಟೋಕೆ ಸಾಧ್ಯ, ಈ ಸಮಾಜ ಕಟ್ಟೋಕೆ ಸಾಧ್ಯ. ಇದೊಂದು ಅವಕಾಶ ಬಂದಿದೆ. ಏನು ಕಾಂಗ್ರೆಸ್ ಹಟೋ ಮತ್ತು ದಲಿತ ಬಚಾವ್ ಒಂದು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಂದು ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ನಾವು ಹಮ್ಮಿಕೊಂಡಿದ್ವಿ.
ಫೋನ್ ಬತ್ತಂದ್ರೆ ಅಷ್ಟು ಬರೋದಣ್ಣ.
ಎಲ್ಲ ಪ್ರಗತಿಪರ ಸಂಘಟನೆ ಚಿಂತಕರು, ಪ್ರಗತಿಪರ ಸಂಘಟನೆಯ ನಾಯಕರು, ದಲಿತ ಮುಖಂಡರು, ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಈ ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಈ ಜಿಲ್ಲೆಯ ಮತ್ತು ಈ ಕೇಂದ್ರ ಆಡಳಿತ ಎಲ್ಲ ದಲಿತ ಮುಖಂಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಂತೀವಿ.
ಒಂದು ಕಿಟಕಿ ತೆಗೆದ್ರೆ ಎಷ್ಟು ಗಾಳಿ ಬರುತ್ತೆ. ಹ್ಮ್.
ಜೈ ಭೀಮ್.